ಓಂ ಗುರುಭ್ಯೋ ನಮಃ. ಶ್ರೀ ಚೌಡೇಶ್ವರಿ ದೇವಿ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷಾಲಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪಂಡಿತ್ ದುರ್ಗಾ ಪ್ರಸಾದ್. ವೀಕ್ಷಕರೇ, ಇವತ್ತಿನ ದಿನ ವೀಕ್ಷಕರೇ ಈ ವಿಡಿಯೋದಲ್ಲಿ ಸ್ತ್ರೀ ಪುರುಷ ವಶೀಕರಣ ಅಂದರೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಹೇಗೆ ವಶೀಕರಣ ಮಾಡ್ಕೋಬೋದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಶೀಕರಣ ಅನ್ನೋದು ವೀಕ್ಷಕರೇ ಯಾರನ್ನಾದರೂ ನೋಡಿದ ತಕ್ಷಣ ಯಾರನ್ನು ಬೇಕೋ ಅವರನ್ನು ವಶೀಕರಣ ಮಾಡೋದಕ್ಕೆ ಆಗೋದಿಲ್ಲ ವೀಕ್ಷಕರೇ. ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ ಅವರ ಮಧ್ಯೆ ನಿಮ್ಮ ಮಧ್ಯೆ ಮತ್ತೆ ಅವರ ಮಧ್ಯೆ ಅವಿನಾಭಾವ ನಂಟಿರಬೇಕಾಗುತ್ತೆ, ಸಂಪರ್ಕ ಇರಬೇಕಾಗುತ್ತೆ. ಉದಾಹರಣೆಗೆ ಪ್ರೀತಿಸಿ ಏನಾದರೂ ದೂರ ಆಗಿದ್ದರೆ ಅವರನ್ನು ಮತ್ತೆ ವಶೀಕರಣದ ಮೂಲಕ ಒಂದು ಮಾಡ್ಬೋದು. ಹಾಗೆ ವೀಕ್ಷಕರು ಗಂಡ ಹೆಂಡತಿ ಜಗಳವಾಡಿ ದೂರವಾಗಿದ್ದರೆ ಅವರನ್ನು ಒಂದು ಮಾಡ್ಬೋದು ವಶೀಕರಣದ ಮೂಲಕ. ಹಾಗೆ ವ್ಯಾಪಾರ ವ್ಯವಹಾರದ ಮೂಲಕ ಯಾರಿಂದನಾದರೂ ಮೋಸ ಆಗಿದ್ದರೆ ಅಥವಾ ಏನಾದರೂ ವೀಕ್ಷಕರೇ ಸಾಲದಿಂದ ಅಥವಾ ಸಾಲ ತೊಗೊಂಡಿರೋರಾಗಿರ್ಬೋದು, ಈಸ್ಕೊಂಡಿರೋರಾಗಿರ್ಬೋದು, ಅವರನ್ನು ನಿಮ್ಮ ಮಾತು ನಿಮ್ಮ ದಾರಿಗೆ ಬರೋ ರೀತಿ, ನಿಮ್ಮ ಮಾತು ಕೇಳೋ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ವೀಕ್ಷಕರೇ. ಹಾಗೆ ವೀಕ್ಷಕರೇ, ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ಮಕ್ಕಳಾಗಿರ್ಬೋದು, ಅತ್ತೆ ಮಾವ, ಗಂಡ ಹೆಂಡತಿ, ಸೊಸೆ ನಾದ್ನಿ, ಹೀಗೆ ಹತ್ತು ಹಲವಾರು ವೀಕ್ಷಕರೇ ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ ಅವರನ್ನು ವೀಕ್ಷಕರೇ ಒಂದು ವಶೀಕರಣದ ವಿದ್ಯೆಯ ಮೂಲಕ ವೀಕ್ಷಕರೇ ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ, ನೀವು ಹೇಳಿದ ಕೇಳಿದ ರೀತಿಯಲ್ಲಿ ಮಾಡೋ ರೀತಿಯಲ್ಲಿ ವೀಕ್ಷಕರೇ ವಶೀಕರಣ ಈ ಪ್ರಯೋಗಗಳನ್ನ ಮಾಡ್ಬೋದು ವೀಕ್ಷಕರೇ. ಕೇವಲ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ ವೀಕ್ಷಕರೇ ಮೊದಲಿಗೆ. ನಂತರದಲ್ಲಿ ವೀಕ್ಷಕರೇ ಆ ವೀಳ್ಯದೆಲೆಯ ಮೇಲೆ ವೀಕ್ಷಕರೇ ಉಂಗುರದ ಬೆರಳಿನಿಂದ ವೀಕ್ಷಕರೇ ನೀವು ಯಾರನ್ನು ಇಷ್ಟಪಟ್ಟಿರ್ತೀರಾ ಅಥವಾ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ ಅವರ ಹೆಸರನ್ನು ಉಂಗುರದ ಬೆರಳಿಂದ ಕುಂಕುಮ ಹಾಗೂ ಕುಂಕುಮದಿಂದ ವೀಕ್ಷಕರೇ ಕುಂಕುಮದ ನೀರಿನಿಂದ ಸಹಾಯದಿಂದ ಈ ರೀತಿಯಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ ಅವರ ಹೆಸರನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ನಂತರದಲ್ಲಿ ವೀಕ್ಷಕರೇ ನಾಲ್ಕು ಚಿಕ್ಕ ಕಾಗದಗಳನ್ನ ತಗೊಳ್ಳಿ, ಪೇಪರ್ನ ತಗೊಳ್ಳಿ ಈ ರೀತಿಯಲ್ಲಿ. ಈ ನಾಲ್ಕು ಕಾಗದಕ್ಕೆ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಮಂತ್ರಸಾರ, ಗೊಂಬೆಗಳು ಹಾಗೂ ವೀಕ್ಷಕರೇ ಈ ರೀತಿಯಲ್ಲಿ ರಚನೆ ಮಾಡ್ಕೊಳ್ಳಿ. ಮೊದಲಿಗೆ ವೀಕ್ಷಕರೇ ಮೂರು ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಮೊದಲಿಗೆ ಓಂ ಹೀಂ ಕ್ಲೀಂ ಅನ್ನೋ ಒಂದು ಮಂತ್ರ ಬೀಜಾಕ್ಷರಗಳನ್ನ ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ಎರಡು ಗೊಂಬೆ ಆಕಾರಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರ ಒಂದು ಸ್ತ್ರೀ ಆಕಾರ, ಒಂದು ಪುರುಷ ಆಕಾರ, ಅಥವಾ ನೀವು ಪುರುಷನನ್ನೇ ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಎರಡು ಪುರುಷ ಆಕಾರಗಳು ಬರಬೇಕಾಗುತ್ತೆ. ಹೀಗೆ ವೀಕ್ಷಕರೇ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಈ ರೀತಿಯಲ್ಲಿ ಉದಾಹರಣೆಗೆ ಬರ್ಕೊಳ್ಳಿ. ಇಲ್ಲಿ ನಾನು ರಮೇಶ್ ಅನ್ನೋ ಹೆಸರು ಹಾಗೂ ಯಾರು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಈ ರೀತಿಯಲ್ಲಿ ಬರ್ಕೊಳ್ಳಿ. ನಾನು ಇನ್ನೊಂದು ಹೆಸರು ನವ್ಯ ಅನ್ನೋ ಹೆಸರನ್ನ ಈ ರೀತಿಯಲ್ಲಿ ತಗೊತಾ ಇದ್ದೀನಿ. ಇದಾದ ನಂತರ ವೀಕ್ಷಕರೇ ಒಂದು ಆಕರ್ಷಣ ಚಕ್ರವನ್ನು ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ.
ಮಧ್ಯದಲ್ಲಿ ಓಂಕಾರ. ನಂತರದಲ್ಲಿ ವೀಕ್ಷಕರೇ ಈ ಒಂದು ಮಂತ್ರ ಬೀಜಾಕ್ಷರಗಳನ್ನ ರಚನೆ, ಮಂತ್ರವನ್ನು ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಓಂ ತ್ರಿಲೋಕಾಯ ಸರ್ವಲೋಕಾಯ. ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೆ ಅವರ ಹೆಸರನ್ನು ಬರ್ಕೊಳ್ಳಿ ಈ ರೀತಿಯಲ್ಲಿ. ರಮೇಶ್ ಸರ್ವವಶ್ಯಂ ಪಟ್ ಸ್ವಾಹ. ಈ ರೀತಿಯಲ್ಲಿ ಇಷ್ಟು ರಚನೆ ಮಾಡಿದ ನಂತರ ವೀಕ್ಷಕರೇ ಮೊದಲಿಗೆ ಮಂತ್ರ ಒಂದು ಓಂ ಹೀಂ ಕ್ಲೀಂ ಅನ್ನು ರಚನೆ ಮಾಡ್ಕೊಳ್ಳಿ, ಒಂದು ಆಕರ್ಷಣಾ ಚಕ್ರ, ನಂತರದಲ್ಲಿ ಒಂದು ಎರಡು ಗೊಂಬೆ ಆಕಾರಗಳನ್ನ ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಮಂತ್ರವನ್ನು ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ ಈ ವೀಳ್ಯದೆಲೆಯ ವೀಕ್ಷಕರೇ ಸುತ್ತಲೂ ನಾಲ್ಕು ದಿಕ್ಕಿನಲ್ಲೂ ಮಡಚಿ ವೀಕ್ಷಕರೇ ಈ ರೀತಿಯಲ್ಲಿ ಒಂದು ಅಗ್ನಿಸ್ಪರ್ಶ ಮಾಡಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಈ ನಾಲ್ಕು ದಿಕ್ಕಿನಲ್ಲೂ ಇಟ್ಟು ವೀಕ್ಷಕರೇ ಒಂದು ಅಗ್ನಿಸ್ಪರ್ಶ ಬೆಂಕಿಗೆ ಆಹುತಿ ಮಾಡಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಮಾಡಬೇಕಾಗುತ್ತೆ. ಮಾಡುವಂಥ ಸಂದರ್ಭದಲ್ಲಿ ವೀಕ್ಷಕರೇ ಯಾವುದೇ ಕಾರಣಕ್ಕೂ ಮನಸ್ಸು ಚಂಚಲವಾಗಿರಬಾರ್ದು. ಅವರ ಮುಖಲಕ್ಷಣ, ಅವರ ಹೆಸರು, ಅವರ ಮನಸ್ಸು ಅಷ್ಟೇ ಜ್ಞಾಪಕಕ್ಕೆ ಬರ್ತಾ ಇರಬೇಕು ವೀಕ್ಷಕರೇ. ಬೇರೆ ಯಾವುದೇ ಕಲ್ಮಶಗಳು ಇರಬಾರ್ದು ವೀಕ್ಷಕರೇ. ಒಂದು ವೀಕ್ಷಕರೇ ವಶೀಕರಣ ಅನ್ನೋದು ವೀಕ್ಷಕರೇ ಯಾರು ದುರ್ಬಲವಾಗಿ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಯಾರು ದುರ್ಬಲವಾಗಿರ್ತಾರೆ ಅವರನ್ನು ವೀಕ್ಷಕರೇ ನಾವು ಹೇಳುವಂಥ ವಿಧಾನಗಳ ಮೂಲಕ ಸುಲಭವಾಗಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಸಂಪೂರ್ಣವಾಗಿ ಸುಡಬೇಕಾಗುತ್ತೆ ವೀಕ್ಷಕರೇ ಈ ರೀತಿಯಲ್ಲಿ.
ಈ ರೀತಿ ಮಾಡಿದ ನಂತರ ವೀಕ್ಷಕರೇ ಒಂದು ಸಂಪೂರ್ಣವಾಗಿ ಸುಡಬೇಕಾಗುತ್ತೆ. ಇದನ್ನು ಸಂಪೂರ್ಣವಾಗಿ ಸುಟ್ಟಾದ ನಂತರ ವೀಕ್ಷಕರೇ ಒಂದು ಬಿಳಿ ಬಟ್ಟೆಯನ್ನು ತಗೊಳ್ಳಿ ಈ ರೀತಿಯಲ್ಲಿ. ನಂತರದಲ್ಲಿ ವೀಕ್ಷಕರೇ ನಾಲ್ಕು ದಿಕ್ಕಿನಲ್ಲಿ ಈ ರೀತಿ ಸುಟ್ಟಾದ ನಂತರ ಈ ವೀಳ್ಯದೆಲೆಯನ್ನು ವೀಕ್ಷಕರ ಮಧ್ಯಭಾಗದಲ್ಲಿ ಇಡಿ. ಇದನ್ನು ಸಂಪೂರ್ಣವಾಗಿ ಸುಟ್ಟು ವೀಕ್ಷಕರೇ ಇದರ ಬೂದಿಗಳನ್ನು ವೀಕ್ಷಕರೇ ಇದರಲ್ಲಿ ಹಾಕಬೇಕಾಗುತ್ತೆ ಬಿಳಿ ಬಟ್ಟೆಯಲ್ಲಿ. ಈ ರೀತಿ ವೀಕ್ಷಕರೇ ಸಂಪೂರ್ಣವಾಗಿ ಸುಟ್ಟಾದ ನಂತರ ವೀಕ್ಷಕರೇ ಈ ಭಸ್ಮವನ್ನು ವೀಕ್ಷಕರೇ ಈ ವೀಳ್ಯದೆಲೆ ಮೇಲೆ ಹಾಕಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಇಷ್ಟು ಮಾಡಿ ನೋಡಿ ವೀಕ್ಷಕರೇ. ಇಷ್ಟಾದ ನಂತರ ವೀಕ್ಷಕರೇ ಈ ಸಂಪೂರ್ಣವಾಗಿ ವೀಕ್ಷಕರೇ ಈ ರೀತಿಯಲ್ಲಿ ವೀಕ್ಷಕರೇ ವೀಳ್ಯದೆಲೆಯನ್ನು ಈ ರೀತಿಯಲ್ಲಿ ಮಡಚಿ ಸಂಪೂರ್ಣವಾಗಿ ವೀಕ್ಷಕರೇ ಒಂದು ಬಿಳಿ ಎಕ್ಕದ ಗಿಡಕ್ಕೆ ಹೋಗಿ ಕಟ್ಟಬೇಕಾಗುತ್ತೆ ವೀಕ್ಷಕರೇ. ಒಂದು ಸುಲಭ ವಶೀಕರಣ ವಿಧಾನ ವೀಕ್ಷಕರೇ, ಮಾಡಿ ನೋಡಿ ವೀಕ್ಷಕರೇ. ನೀವು ಬಿಡ್ತೀನಿ ಅಂದರೂ ಅವರು ನಿಮ್ಮನ್ನು ಬಿಡೋಕೆ ರೆಡಿಯಾಗಿರೋದಿಲ್ಲ. ಅಷ್ಟು ಸಂಪೂರ್ಣವಾಗಿ ನಿಮ್ಮ ವಶದಲ್ಲಿರ್ತಾರೆ. ನೀವು ಹಾಕಿದ ಗೆರೆಯನ್ನು ದಾಟೋದಿಲ್ಲ. ನಾವು ಹೇಳುವಂಥ ಸಣ್ಣ ಪುಟ್ಟ ವಿಧಾನದಿಂದ ವೀಕ್ಷಕರೇ ನಿಮ್ಗೆ ಏನದು ಪ್ರತಿಫಲ ನೀಡಲಿಲ್ಲ ಅಂದರೆ, ಗೊತ್ತಾಗಲಿಲ್ಲ ಅಂದರೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆಯೇ ವೀಕ್ಷಕರೇ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರಿಗೂ ಈ ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.